ಅವರನ್ನು ನೀವು ಒತ್ತಾಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷ ಸೇರಿಸಿದ್ದಾರೆ, ಅದರ ಬಗ್ಗೆ ನಿಮ್ಮ ಒಪಿನಿಯನ್?
ನೋಡಿ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಿನ್ನೆ ನಡೆದಂಥ ಸಭೆಯಲ್ಲಿ ಒತ್ತಾಯಪೂರ್ವಕವಾಗಿ ಯಾವುದೇ ರೇಖಾ ನಾಗರಾಜನ್ನು ಸೇರಿಸಲಿಲ್ಲ. ಅವರಷ್ಟಾಗಿ ನಮ್ಮ ವಲಯ ಮೀಟಿಂಗಿಗೆ ಬಂದಿದ್ದರು. ನಮ್ಮದು ಪುತ್ತೂರಲ್ಲಿ ಪ್ರತಿ ತಿಂಗಳು ನಮ್ಮ ಕಾಂಗ್ರೆಸ್ ಆಫೀಸಿನಲ್ಲಿ ಪ್ರತಿ ತಿಂಗಳು ಶನಿವಾರ ಪ್ರತಿ ತಿಂಗಳು ಶನಿವಾರ ಶಾಸಕರ ಒಂದು ಭೇಟಿ ಕಾರ್ಯಕ್ರಮ ಮತ್ತು ಕಾಂಗ್ರೆಸ್ ಕಚೇರಿ ಸಹ ಒಂದು ಸಭೆ, ಕಾರ್ಯಕರ್ತರೊಟ್ಟಿಗೆ ಸಭೆ ಇದೆ. ಅದು ಈಗ ನಾನೊಬ್ಬ ಅಧ್ಯಕ್ಷನಾದ ನಂತರ ಒಂದು ಆರು ಸಭೆ ನಡೆಯಿತು, ಶಾಸಕರು ಕಾಂಗ್ರೆಸ್ ಕಚೇರಿಗೆ ಬಂದು. ನಿನ್ನೆ ಸಭೆಯಲ್ಲಿ, ಮೊನ್ನೆಯ ಸಭೆಯಲ್ಲಿ ಅವರೊಂದು ನಿರ್ಣಯ ಮಾಡಿದ್ದಾರೆ, ಇನ್ನು ಉಳಿದಂಥ ಸಭೆಗಳನ್ನು ಪ್ರತಿ ಗ್ರಾಮ ಗ್ರಾಮ ಮಟ್ಟದಲ್ಲಿ ವಲಯ ಮೀಟಿಂಗ್ಗಳನ್ನು ಮಾಡಿ ಪ್ರತಿ ಅವರೊಬ್ಬರ ಬೂತ್ ಒಬ್ಬರ ಮನೆಯಲ್ಲಿ ಮೀಟಿಂಗ್ ಮಾಡಬೇಕಂತ. ಆ ರೀತಿಯಾಗಿ ನಾವು ಪ್ರಥಮ ಮೀಟಿಂಗನ್ನು ನಿನ್ನೆ ನಾವು ಅನಿರೆ ಜಯರಾಜ್ರವರ ಮನೆಯಲ್ಲಿ ಬಡಗನೂರು ವಲಯ ಕಾಂಗ್ರೆಸ್ ವತಿಯಿಂದ ನಾವು ಮಾಡಿದ್ದೇವೆ. ಆ ವಲಯ ಕಾಂಗ್ರೆಸ್ ವತಿಯಿಂದ ಮಾಡಿದ ಮೀಟಿಂಗಿನಲ್ಲಿ ನಾವೊಂದು ಕಾಂಗ್ರೆಸ್ ಪಕ್ಷದ ಮತ್ತು ಸರ್ಕಾರದ ಮತ್ತು ಪುತ್ತೂರಿನ ಶಾಸಕರ ಅಭಿವೃದ್ಧಿಯ ಒಂದು ಕೈಪಿಡಿಯನ್ನು ಕೂಡ ನಾವು ಒಂದು ಬಿಡುಗಡೆ ಮಾಡಿದ್ದೇವೆ. ಅದನ್ನು ಪ್ರತಿ ಮನೆಗೆ ಮುಟ್ಟಿಸುವ ಒಂದು ರೀತಿಯಲ್ಲಿ ನಾವಲ್ಲಿ ಬಿಡುಗಡೆ ಮಾಡಿದ್ದೇವೆ. ಆ ಹೊತ್ತಿಗೆ ನಮ್ಮ ಸೇರ್ಪಡೆಗೊಳಿಸುವವರು ಕೆಲವರು ಇದ್ದಾರಂತ ಅಲ್ಲಿ ಲೋಕಲ್ನ ನಮ್ಮ ಅಲ್ಲಿಯ ಲೀಡರ್ನ ಹೇಳಿದರು. ಆಗ ಸೇರ್ಪಡೆಗೊಳಿಸುವವರು ದಯವಿಟ್ಟು ವೇದಿಕೆ ಬನ್ನಿ ಅಂತ ಹೇಳುವಾಗ ಇದೇ ರೇಖಾ ನಾಗರಾಜ್ ಸಮೇತ ಒಂಬತ್ತು ಜನರು ನಮ್ಮ ಇದಕ್ಕೆ ಬಂದಿದ್ದಾರೆ. ಅದರಲ್ಲಿ ಒಂಬತ್ತು ಜನರ ಹೆಸರು ಕೂಡ ನಮ್ಮ ಹತ್ರ ಇದೆ. ಅವರು ಒಂಬತ್ತು ಜನರಲ್ಲಿ ಇವರು ಕೂಡ ಒಬ್ಬರು. ಹಾಗೆ ಯಾವ ರೀತಿಯ ಬಲಾತ್ಕಾರಿಯಿಂದ ನಾವು ಸೇರಿಸಲಿಲ್ಲ. ಅವರು ಒಂದು ಕೆಲಸದ ಬಗ್ಗೆ ಮತ್ತು ಶಾಸಕರ ಕಾರ್ಯಕ್ರಮದ ಬಗ್ಗೆ ಮತ್ತು ಕಾಂಕ್ರೀಟ್ ವಿಚಾರ, ನಮ್ಮ ಊರಿಗೆ ಕಾಂಕ್ರೀಟ್ ಅದನ್ನು ಶಾಸಕರ ಬಗ್ಗೆ ಭರವಸೆ ಇದೆ, ಅವರ ಕಾರ್ಯವೈಖರಿ ನಮಗೆ ಭರವಸೆ ಇದೆ. ಆದ ಕಾರಣ ನಾವು ಸೇರ್ಪಡೆಗೊಳಿಸಿ ಗೊಳಿಸ್ತದೆ ಎನ್ನುವಾಗ ಕೂಡಲೇ ಬಂದು ಫ್ಲಾಗ್ ಹಿಡಿದು ನಾವು ಶಾಲ್ ಹಾಕಿ ಅವರನ್ನು ಸಂತೋಷಪೂರ್ವಕವಾಗಿ ಅವರಿಗೆ ಸೇರ್ಪಡೆ ಮಾಡಿದ್ದೇವೆ ಮಾಡಿದ್ದೇವೆ. ಅದೇ ಯಾವುದೇ ರೀತಿಯ ಒತ್ತಡದಲ್ಲಿ ಅಥವಾ ಯಾವುದೇ ರೀತಿಯ ಬಲಾತ್ಕಾರದಲ್ಲಿ ಮಾಡಲಿಲ್ಲ. ಯಾಕಂದರೆ ಇವತ್ತು ನಿಮಗೊಂದು ಸೂಚನೆಯಲ್ಲಿ ಹೋದೆ, ಬಿ ಜೆ ಪಿಯವರು ಈಗ ಇದ್ದ ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಸೇರ್ಪಡೆಗೊಳಿಸುತ್ತಿರುವಂಥದ್ದು ಬಿ ಜೆ ಪಿಯವರಿಗೆ ಸ್ವಲ್ಪ ಬಿಸಿಯಾಗಿದೆ. ಆದ ಕಾರಣ ಯಾರೋ ಲೋಕಲ್ ಲೀಡರ್ನವರು ಅವರಿಗೆ ಒತ್ತಡ ಹೇರಿ ಇವತ್ತು ವಾಪಸ್ ಅವರನ್ನು ಸೇ ಬಲಾತ್ಕಾರವಾಗಿ ಸೇರ್ಪಡೆಗೊಳಿಸಿದ್ದಾರೆ. ನಾವು ಸೇರ್ಪಡೆಗೊಳ್ಳಿಲ್ಲ ಅಂತ ಹೇಳಿ ಹೇಳಿಕೆ ನೀಡಿರ್ಬೋದು. ಆದರೆ ನಿಜವಾಗಲೂ ನಮ್ಮ ಪ್ರಾಮಾಣಿಕ ರೀತಿಯಲ್ಲಿ ಅವರು ಸೇರ್ಪಡೆ, ಇನ್ನೂ ಕೂಡ ನಾವು ಯಾರು ಸೇರ್ಪಡೆಗೊಳ್ಳಲಿಕ್ಕೆ ಶಾಸಕರ ಕಾರ್ಯವೈಖರಿ ಮತ್ತು ಸರ್ಕಾರದ ಕಾರ್ಯವೈಖರಿಯನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳಿಸಲಿಕ್ಕೆ ಯಾರೆಲ್ಲ ಇಂಟ್ರೆಸ್ಟಲ್ಲಿ ಬರ್ತಾರೆ ಅವರನ್ನು ನಾವು ಭೇಟಿಯಾಗಿ ಅಥವಾ ಅವರನ್ನು ಬರಮಾಡಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಇನ್ನೂ ಕೂಡ ಮಾಡ್ತೇವೆ. ಅವರು ಕೂಡ ನಾವು ನಮ್ಮ ಹತ್ರ ಏನು ಹೇಳಿಲ್ಲ, ಅವರು ಬರೋದಿಲ್ಲ ಅಂತ ಹೇಳಿ. ನಾವು ಇನ್ನೂ ಕೂಡ ಅವರು ಬಂದರೆ ನಮಗೆ ಸ್ವಾಗತ ಮಾಡ್ತೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.